ನಮಸ್ಕಾರ ಸ್ನೇಹಿತರೆ, ಪ್ರಜಾಸತ್ತೆಯ ಮಹಾವೈಭವ ಕರ್ನಾಟಕದ 14 ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಇವತ್ತು ಗರಿಗೆದರಿತು. ಜನ ಸಂಭ್ರಮದಿಂದ ಮತಗಟ್ಟೆಗೆ ಬಂದು ತಮ್ಮ ಅಪ್ರತಿಮ ಹಕ್ಕನ್ನು ಚಲಾಯಿಸುವುದರ ಮೂಲಕ ಈ ಪ್ರಜಾಸತ್ತೆಯ ಮಹಾಹಬ್ಬದಲ್ಲಿ ಸಂತೋಷದಿಂದ ಪಾಲ್ಗೊಂಡರು. ಒಂದು ರೀತಿಯಲ್ಲಿ ಈ 14 ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ವರ್ಣರಂಜಿತ ವಾತಾವರಣ ಉಂಟಾಯಿತು. ಹಾಗಾದರೆ ಈ ಒಂದು 14 ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯ ಮತದಾನದ ಪರಿಣಾಮ ಏನು? ಈ ಮತದಾನದಿಂದ karnataka ರಾಜ್ಯ ರಾಜಕಾರಣದ ಮೇಲೆ ಯಾವ ರೀತಿಯ ಪರಿಣಾಮ ಉಂಟಾಗುತ್ತೆ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಕರ್ನಾಟಕದ 14 ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯ ಸಂಭ್ರಮವನ್ನು ನಿಮ್ಮ ಮುಂದೆ ನಾವು ಸಾದರಪಡಿಸುತ್ತಿದ್ದೇವೆ. ಎಲ್ಲ ಮತಗಟ್ಟೆಗಳ ಮುಂದೆ ಜನ ಸಾಲುಗಟ್ಟಿ ನಿಂತು ಉರಿ ಬಿಸಿಲಲ್ಲೂ ಕೂಡ ಮತ ಚಲಾಯಿಸುವುದರ ಮೂಲಕ ಪ್ರಜಾಸತ್ತೆಯ ಮಹಾವೈಭವವನ್ನು ಬಿಂಬಿಸಿದ್ರು. ಪ್ರಜಾಸತ್ತೆಯ ಮಹಾಹಬ್ಬದ ಭಾಗವಾದರು. 14 ಲೋಕಸಭಾ ಕ್ಷೇತ್ರಗಳಲ್ಲಿ 2.88 ಕೋಟಿ ಮತದಾರರು, ಅದರಲ್ಲಿ 1.44 ಕೋಟಿ ಪುರುಷ ಮತದಾರರು, 1.43 ಕೋಟಿ ಮಹಿಳಾ ಮತದಾರರು. ಹೀಗಾಗಿ ಈ ಒಂದು ವರ್ಣರಂಜಿತ ವಾತಾವರಣದಲ್ಲಿ ನಾಡಿನ ವಿವಿಧ ಸ್ತರದ ಜನಗಳು ಈ ಮತ ಸಂಭ್ರಮಕ್ಕೆ ಕಳೆಯನ್ನು ತಂದುಕೊಟ್ಟಿದ್ದು ವಿಶೇಷ. ವಿಶೇಷವಾಗಿ ಕಾವಿಧಾರಿಗಳು, ಮಠಾಧಿಪತಿಗಳು ಈ ಮಹಾಸಮರದಲ್ಲಿ ಒಂದು ಮತ ಚಲಾಯಿಸುವುದರ ಮೂಲಕ ಈ ಮತ ಸಂಭ್ರಮಕ್ಕೆ ಭರ್ಜರಿ ಮೆರುಗು ತಂದುಕೊಟ್ಟದ್ದು ಒಂದು ರೀತಿಯಲ್ಲಿ ವಿಭಿನ್ನವಾಗಿತ್ತು. ಸಿದ್ಧಗಂಗಾದ ಶ್ರೀಗಳು, ಹಾಗೇನೆ ಅಷ್ಟಮಠಗಳ ಸ್ವಾಮೀಜಿಗಳು, ಚಿತ್ರದುರ್ಗ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು, ಹೀಗೆ ಈ ಮಠಾಧಿಪತಿಗಳ ಮತ ಸಂಭ್ರಮದ ದೃಶ್ಯಗಳನ್ನ ನಿಮಗಾಗಿ ಸಾದರಪಡಿಸುತ್ತಿದ್ದೇವೆ. ಇದು ಈ ಚುನಾವಣೆಯ ಒಂದು ವೈಶಿಷ್ಟ್ಯ. ಆದರೆ ಇಂದು ಕಿಚ್ಚ ಸುದೀಪು, ಯಶಸ್ಸು, ಹಾಗೇನೆ ಭಾರತಿಯವರು, ಹಿರಿಯ ಕಲಾವಿದೆ ಭಾರತಿಯವರು, ದುನಿಯಾ ವಿಜಿ, ವಿನೋದ್ ರಾಜ್ಕುಮಾರ್, ಹೀಗೆ ಕಲಾವಿದರ ದಂಡು ಈ ಒಂದು ಮತ ಸಂಭ್ರಮದಲ್ಲಿ ಪಾಲ್ಗೊಂಡು ಅದಕ್ಕೆ ಮೆರಗನ್ನು ತಂದುಕೊಡ್ತು. ಪ್ರಜಾಸತ್ತೆಯಲ್ಲಿ ಒಂದು ಭಾಗವಾಗಿ ನಾವು ಕೂಡ ಇಲ್ಲಿಯ ಪ್ರಜೆಗಳಾಗಿದ್ದು ತಮ್ಮ ಹಕ್ಕನ್ನು ಚಲಾಯಿಸುವಲ್ಲಿ ನಾವು ಹಿಂದೆ ಬೀಳುವುದಿಲ್ಲ ಅನ್ನುವ ಸಂದೇಶವನ್ನ ರವಾನೆ ಮಾಡಿದ್ರು. ಅದು ಕೂಡ ಇವತ್ತು ಈ ಮಹಾ ಹಬ್ಬಕ್ಕೆ ಭರ್ಜರಿ ಮೆರಗನ್ನ, ಭರ್ಜರಿ ಗ್ಲಾಮರ್ ಅನ್ನ ತಂದುಕೊಡ್ತು.
ಈ ಪ್ರಜಾಸತ್ತೆಯ ವೈಶಿಷ್ಟ್ಯ ನೋಡಿ, ಮಠಾಧಿಪತಿಗಳಿರ್ಬೋದು, ಸುಪ್ರಸಿದ್ಧ ಸೆಲೆಬ್ರಿಟೀಸ್ ಇರ್ಬೋದು, ಕಲಾವಿದರಿರ್ಬೋದು, ಪ್ರಭಾವಿ ರಾಜಕಾರಣಿಗಳಿರ್ಬೋದು, ಜನಸಾಮಾನ್ಯರ ಜೊತೆ ಕ್ಯೂನಲ್ಲಿ ನಿಂತು ಯಾವುದೇ ಪ್ರಭಾವವನ್ನು ಬೀರದೆ ಅವ್ರ ಜೊತೆ ಚರ್ಚೆ ಮಾಡಿಕೊಂಡು ಸಾಲು ಸರದಿ ಸಾಲಲ್ಲಿ ನಿಂತು ಅವರು ಮತ ಚಲಾಯಿಸುವಂಥದ್ದು ಇದೆಯಲ್ಲ, ಅದೇ ಚಂದ. ಅದರ ದೃಶ್ಯಗಳನ್ನು ನಾವು ಸಾಕಷ್ಟು ನಿಮಗೆ ತೋರಿಸಿದ್ದೇವೆ. ಹಾಗಾದ್ರೆ ಒಟ್ಟಾರೆ ಈಗ ಸಂಜೆಯ ಹೊತ್ತಿಗೆ ಏನೆಲ್ಲ ಆಗಿದೆ, ರೆಸ್ಪಾನ್ಸ್ ಹೇಗಿದೆ, ಮತದಾರರ ಪ್ರತಿಕ್ರಿಯೆ ಹೇಗಿದೆ, ಇದು ಕೂಡ ಅತ್ಯಂತ ಕುತೂಹಲಕಾರಿಯಾದಂತಹ ಸಂಗತಿ. ಮಂಡ್ಯದಲ್ಲಿ ಭರ್ಜರಿ ಜಟಾಪಟಿ, ಅಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಅಖಾಡಕ್ಕೆ ಧುಮುಕಿದ್ದಾರೆ. ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮತದಾನ ಆಗುವುದರ ಮೂಲಕ ಅಲ್ಲಿ ಸೋಲು ಗೆಲುವಿನ ಲೆಕ್ಕಾಚಾರಗಳು ಆರಂಭವಾಗಿವೆ. ಉಳಿದಂತೆ ದಕ್ಷಿಣ ಕನ್ನಡ ಹಾಗೆಯೇ ಉಡುಪಿ, ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲೂ ಕೂಡ ಗಣನೀಯ ಸಂಖ್ಯೆಯಲ್ಲಿ, ಹಾಸನದಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಮತದಾರ ಉರಿ ಬಿಸಿಲಲ್ಲೂ ಕೂಡ ಮತಗಟ್ಟೆಗೆ ಧಾವಿಸಿ ಭರ್ಜರಿ ಮತದಾನವನ್ನ ಮಾಡಿರೋದು ನಮಗೆ ಅಂಕಿಅಂಶಗಳಿಂದ ನಮಗೆ ಸ್ಪಷ್ಟವಾಗಿ ಲಭ್ಯ ಆಗ್ತಿದೆ. ಹಾಗೆಯೇ ಚಿತ್ರದುರ್ಗದಲ್ಲೂ ಕೂಡ ಅತ್ಯುತ್ತಮ ಮತದಾನ ಆಗಿದೆ. ಇವೆಲ್ಲ ದೃಶ್ಯಗಳನ್ನ ನೋಡಿದ್ರೆ, ಇವೆಲ್ಲ ಅಂಕಿಅಂಶಗಳನ್ನ, ಇವೆಲ್ಲ ಪ್ಯಾಟರ್ನ್ ಅನ್ನ ನೋಡಿದ್ರೆ ಈ ಚುನಾವಣೆಯ ಫಲಿತಾಂಶದ ಮೇಲೆ ಈ ಪರ್ಸೆಂಟೇಜು ಎಷ್ಟು ಮಟ್ಟಿಗೆ ಪರಿಣಾಮ ಬೀರುತ್ತೆ, ಸೋಲುವವರು ಯಾರು, ಗೆಲ್ಲುವವರು ಯಾರು ಎನ್ನುವಂತಹ ಲೆಕ್ಕಾಚಾರಕ್ಕೆ ಇದು ಇಂಪ್ ಕೊಡುತ್ತೆ. ಮೊದಲು ಒಂದು ಕಾಲ ಇತ್ತು, ಒಂದೊಂದು ರಾಜಕೀಯ ಪಕ್ಷಕ್ಕೆ ಕೆಲವು ಸಮುದಾಯಗಳು ವೋಟ್ ಬ್ಯಾಂಕ್ಗಳಾಗಿ ಇದ್ವು. ಹೀಗಾಗಿ ಯಾವ ಪ್ರದೇಶದಲ್ಲಿ ಎಷ್ಟು ವೋಟ್ ಆಗಿದೆ ಅನ್ನೋದರ ಆಧಾರದ ಮೇಲೆ ಸೋಲು ಮತ್ತು ಗೆಲುವು ಯಾವ್ಯಾವುದು ಅನ್ನುವ ಒಂದು ಅಂದಾಜು ಚಿತ್ರಣವನ್ನ ನಾವು ಮಾಡ್ಬೋದಾಗಿತ್ತು. ಆದರೆ ಈಗ ಕಾಲ ಬದಲಾಗಿದೆ. ಹಾಗೆಯೇ ಜಾತಿವಾರು ಲೆಕ್ಕಾಚಾರಗಳು ಕೂಡ ಬದಲಾಗಿವೆ. ರಾಜಕೀಯ ಪಕ್ಷಗಳ ಬಲಾಬಲ ಮತ್ತು ರಾಜಕೀಯ ಶೈಲಿ ಕೂಡ ಬದಲಾಗಿದೆ. ಹೀಗಾಗಿ ಪರ್ಸೆಂಟೇಜಿನ ಆಧಾರದ ಮೇಲೆ ನಾವು ಯಾರು ಗೆಲ್ಲಬಹುದು ಸೋಲ್ಬಹುದು ಅನ್ನೋದನ್ನ ನಾವು ಹೇಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಆದರೆ ಈ ಬಾರಿ ಯಥಾ ಪ್ರಕಾರ ಬೆಂಗಳೂರಲ್ಲಿ ಅತ್ಯಂತ ಕಡಿಮೆ ಮತದಾನ ಆಗಿರೋದು ಅತ್ಯಂತ ಬೇಸರದ ಸಂಗತಿಯಾಗಿದೆ. ಬೆಂಗಳೂರು ದಕ್ಷಿಣ, ಬೆಂಗಳೂರು ಕೇಂದ್ರ, ಬೆಂಗಳೂರು ಉತ್ತರದಲ್ಲಿ ನಿರೀಕ್ಷಿತ ಪ್ರಮಾಣದಲ್ಲಿ ಮತದಾರರು ಮತಗಟ್ಟೆಗೆ ಬಂದು ಅವರು ಮತವನ್ನ ಚಲಾಯಿಸಿಲ್ಲ. ಹೀಗಾಗಿ ಇದನ್ನು ಅತ್ಯಂತ ವಿಷಾದದಿಂದ ನಾವು ಹೇಳಬೇಕಾಗಿದೆ. ಅದು ಹೊರತುಪಡಿಸಿದಂತೆ ಗ್ರಾಮಾಂತರ ಪ್ರದೇಶದಲ್ಲಿ, ನಗರ ಪಟ್ಟಣ ಪ್ರದೇಶದಲ್ಲಿ ಮತದಾನಕ್ಕೆ ಜನ ಉರಿವ ಬಿಸಿಲಿದ್ದರೂ ಕೂಡ ಬಂದು ತಮ್ಮ ಹಕ್ಕನ್ನು ಚಲಾಯಿಸುವುದರ ಮೂಲಕ ಈ ಒಂದು ಮಹಾ ಸಮರದಲ್ಲಿ ತಮ್ಮ ಒಂದು ಇರುವಿಕೆಯನ್ನ ರಿಜಿಸ್ಟರ್ ಮಾಡಿ ಇರುವಿಕೆಯನ್ನ ಸಾಬೀತು ಮಾಡಿರುವುದು, ತಮ್ಮ ಹಕ್ಕನ್ನ ಸಾಬೀತು ಮಾಡಿರುವುದು ಈ ಮತವೈಭವದ ಒಂದು ವಿಶೇಷವಾದಂತಹ ಸಂಗತಿಯಾಗಿದೆ. ಇದು ಒಟ್ಟಾರೆ ಇವತ್ತಿನ ದೃಶ್ಯಗಳ ಒಂದು ಚಿತ್ರಣವನ್ನು ನಿಮ್ಮ ಮುಂದೆ ನಾವು ಇಟ್ವಿ. ಇದರಲ್ಲಿ ಮಹಿಳೆಯರು ದೊಡ್ಡ ಸಂಖ್ಯೆಯಲ್ಲಿ ಬಂದರು, ಹಾಗೆಯೇ ವಿಶೇಷ ಚೇತನರು ಕೂಡ ಸಾಕಷ್ಟು ಮಂದಿ ಬಂದರು, ವಯೋವೃದ್ಧರು ಕೂಡ ಉತ್ಸಾಹದಿಂದ ಬಂದು ಮತವನ್ನ ಚಲಾಯಿಸಿದರು. ಅವರ ಜೀವನೋತ್ಸಾಹ ಈ ಒಂದು ಮತದಾನದಲ್ಲಿ ಪ್ರತಿಬಿಂಬಿತವಾಯಿತು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ.
ಇನ್ನು ಇದರ ರಾಜಕೀಯ ಅನಾಲಿಸಿಸ್ ನಿಮ್ಮ ಮುಂದೆ ನಾನು ಪ್ರೆಸೆಂಟ್ ಮಾಡೋದಾದ್ರೆ ಎರಡು ಮುಖ್ಯ ಸಂಗತಿಗಳು. ಇಲ್ಲಿ ಪ್ರತಿಪಕ್ಷ BJP ಮತ್ತು JDS ಒಗ್ಗಟ್ಟಿನ ಒಂದು ತಂತ್ರ, ಒಂದು ವೋಟ್ ಬ್ಯಾಂಕ್ ಅನ್ನ ಕ್ರಿಯೇಟ್ ಮಾಡುವಂತಹ ರಾಜಕೀಯ ಸಂಧಾನವನ್ನ ನಡೆಸಿದ್ರೆ, Congress ಇದೇ ಪ್ರಪ್ರಥಮ ಬಾರಿಗೆ ಮಹಿಳಾ ವೋಟ್ ಬ್ಯಾಂಕ್ ಅನ್ನ ಗ್ಯಾರಂಟಿಗಳ ಮೂಲಕ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನವನ್ನ ನಡೆಸಿದ್ದಾರೆ. ಹಾಗೇನೆ BJP Modi ಹೆಸರಿನಿಂದ, ರಾಮನ ಹೆಸರಿನಿಂದ ಮತಗಳನ್ನ ಪಡೆಯುವ ಸೆಳೆಯುವ ಯತ್ನವನ್ನು ಕೂಡ ಮಾಡಿದ್ದು ಇಲ್ಲಿ ವಿಶೇಷ. ಅಂದ್ರೆ ಈಗ ಈ ಒಂದು BJP JDS ಮೈತ್ರಿಯ ದೃಷ್ಟಿಯಿಂದ ಹೇಳೋದಾದ್ರೆ ಈ ಚುನಾವಣೆಯ ಫಲಿತಾಂಶ ಈ ಮೈತ್ರಿಯ ಸಾಧಕ ಬಾಧಕ ಸಂಗತಿಗಳ ಮೇಲೆ ಬಲವಾದ ಪರಿಣಾಮವನ್ನ ಬೀರುತ್ತೆ. ಈ ಮೈತ್ರಿ ಇಷ್ಟಕ್ಕೆ ನಿಲ್ಲುತ್ತೋ ಅಥವಾ ಈ ಮೈತ್ರಿ ವಿಧಾನಸಭೆ ಚುನಾವಣೆವರೆಗೂ ಮುಂದುವರಿಯುತ್ತೋ ಮತ್ತು ಈ ಮೈತ್ರಿ ಮತಗಳಾಗಿ ಕನ್ವರ್ಟ್ ಆಗುತ್ತೋ ಅನ್ನೋದು ಈ ಚುನಾವಣೆಯ ಫಲಿತಾಂಶದಿಂದ ನಮಗೆ ಗೊತ್ತಾಗುತ್ತೆ. ಹೀಗಾಗಿ ಈ ಮೈತ್ರಿ ಎರಡು ಪ್ರಬಲ ಸಮುದಾಯಗಳ, ಲಿಂಗಾಯತರು ಮತ್ತು ಒಕ್ಕಲಿಗ ಪ್ರಬಲ ಸಮುದಾಯಗಳ ಒಂದು ವೋಟ್ ಬ್ಯಾಂಕ್ ಆಗಿ, ಒಂದು ರಾಜಕೀಯ ಶಕ್ತಿಯಾಗಿ ಉದ್ಭವ ಆಗುತ್ತಾ ಮತ್ತು ಇದೊಂದು ದೀರ್ಘಕಾಲದ ಸಂಬಂಧ ಆಗುತ್ತಾ ಅನ್ನೋದು ಇಲ್ಲಿಯ ಪ್ರಶ್ನೆ. ಇನ್ನು ಮಹಿಳಾ ವೋಟ್ ಬ್ಯಾಂಕು, ಅದಕ್ಕೆ Congress ನ ಗ್ಯಾರಂಟಿಗಳು ಮಹಿಳೆಯರಿಗೆ, ಅದರಲ್ಲೂ ಗ್ರಾಮಾಂತರ ಪ್ರದೇಶದ ಮಹಿಳೆಯರು ಈ ಗ್ಯಾರಂಟಿಗಳಿಂದ ಪ್ರಭಾವಿತರಾಗಿ Congress ಪಕ್ಷದ ವೋಟ್ ಬ್ಯಾಂಕ್ಗಳಾಗಿ ಸೃಷ್ಟಿ ಆಗ್ತಾರ ಅನ್ನೋದು ಈ ಚುನಾವಣೆಯ ಫಲಿತಾಂಶದಿಂದ ಗೊತ್ತಾಗುತ್ತೆ. ಹೀಗಾಗಿ ರಾಷ್ಟ್ರ ಮಟ್ಟಕ್ಕೆ, ರಾಜಕೀಯ ತಂತ್ರಗಾರಿಕೆಯ ದೃಷ್ಟಿಯಿಂದ ರಾಷ್ಟ್ರ ಮಟ್ಟಕ್ಕೆ ಒಂದು ಸ್ಪೆಸಿಫಿಕ್ ಸಂದೇಶ ಈ ಚುನಾವಣೆಯ ಫಲಿತಾಂಶದಿಂದ ರವಾನೆಯಾಗುತ್ತೆ. ಆದ್ದರಿಂದ ಈ ಚುನಾವಣೆಯಲ್ಲಿ ಹೇಗೆ ಗ್ಯಾರಂಟಿಗಳು ಮತಗಳಾಗಿ ಕನ್ವರ್ಟ್ ಆಗುತ್ತೆ ಅನ್ನೋದು ಕೂಡ ಒಂದು ರೀತಿಯಲ್ಲಿ ಪ್ರಯೋಗವೇ ಆಗಿದೆ. ಇದು ತುಂಬಾ ವಿಶೇಷವಾದಂತಹ ಸಂಗತಿ. ಇನ್ನು ರಾಜಕೀಯ ನಾಯಕರ ಮೇಲೆ ಏನೆಲ್ಲ ಪರಿಣಾಮ ಬೀರ್ಬೋದು ಅನ್ನೋದ್ರ ಬಗ್ಗೆನೂ ಲೆಕ್ಕಾಚಾರ ನಡೀತಾ ಇದೆ. ಇದು ಲೋಕಸಭಾ ಚುನಾವಣೆ, ರಾಜ್ಯದ ನಾಯಕರ ಮೇಲೆ ಏನು ಪರಿಣಾಮ ಬೀರ್ಬೋದು ಅನ್ನುವ ಮಾತುಗಳು ಕೂಡ ಕೇಳಿಬರ್ತಿದೆ. ಆದರೂ ಕೂಡ ಸಿದ್ದರಾಮಯ್ಯನವರ ನಾಯಕತ್ವದ ಮೇಲೆ ಏನು ಪರಿಣಾಮ ಬೀರಬಹುದು, DK Shivakumar ಅವರು ಹೊಸ ನಾಯಕರಾಗಿ ಹೊರಹೊಮ್ಮುವ ದೃಷ್ಟಿಯಿಂದ ಅವ್ರ ಮೇಲೆ ಏನು ಪರಿಣಾಮ ಬೀರಬಹುದು, ಹಾಗೆ BJPಯಲ್ಲಿ BJP ಕಡಿಮೆ ಸಂಖ್ಯೆಯಲ್ಲಿ ಏನಾದರೂ ಗೆದ್ದರೆ ಪಕ್ಷದ ಉಸ್ತುವಾರಿ ವಹಿಸಿರುವ ಯುವ ನಾಯಕ ವಿಜೇಂದ್ರ ಅವರ ಮೇಲೆ ಏನು ಪರಿಣಾಮ ಬೀರಬಹುದು ಮತ್ತು ಪಕ್ಷದ ಒಳಗಿನ ಭಿನ್ನಮತ ಯಾವ ರೀತಿ ಒಂದು ಪ್ರಭಾವವನ್ನು ಬೀರಬಹುದು ಎನ್ನುವಂತಹ ಲೆಕ್ಕಾಚಾರಗಳು ಕೂಡ ಈ ಒಂದು ಚುನಾವಣೆಯ ಫಲಿತಾಂಶದ ಮೇಲೆ ನಿಂತಿವೆ. ಸದ್ಯಕ್ಕೆ 14 ಕ್ಷೇತ್ರಗಳಲ್ಲಿ ಮತದಾನ ಆಗಿದೆ, ಇನ್ನು ಎರಡನೇ ಹಂತದ ಮತದಾನ ಬಾಕಿ ಇದೆ. ಆದ್ದರಿಂದ ಹಳೆ ಮೈಸೂರಿನಲ್ಲಿ ಭಾರತೀಯ ಜನತಾ ಪಕ್ಷ ಒಳದಾರಿಗಳನ್ನ ಮಾಡಿಕೊಂಡು ಅಲ್ಲಿ ಬೀಡು ಬಿಡುವ ನಿಟ್ಟಿನಲ್ಲಿ ಈ ಚುನಾವಣೆ ಅತ್ಯಂತ ಸಿಗ್ನಿಫಿಕೆಂಟ್ ಆಗಿದೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.